ವಿಧಾನ ಪರಿಷತ್ ಸದಸ್ಯನಾಗಬೇಕು ಅನ್ನುವಂಥ ಒಂದು ಮನವಿನ ಕೇಳ್ಕೊಂಡಿದ್ದೇನೆ ವರಿಷ್ಠರ ಹತ್ರ. ಆದರೆ ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ಬದ್ಧವಾಗಿ.
ಭರವಸೆ ಕೊಟ್ಟಿದ್ರೆ ಪರಿಷತ್ ಸದಸ್ಯರು ಮಾಡ್ಕೊಳ್ತೀವಿ ಅಂತ ಹೇಳಿ.
ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸ್ಥಾನ ಕೊಟ್ಟು ನೀವು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಯತೀಂದ್ರರು ಒಳ್ಳೆ ಪೋಸ್ಟಿಂಗ್ಸ್ಗೆ ಬರ್ತಾರೆ, ಸಚಿವರಾಗ್ತಾರೆ ಅನ್ನೋ ಮಾತು ಕೂಡ ಇದೆ ಸರ್.
ಸಚಿವ ಸ್ಥಾನ ಅಲ್ಲ, ಅದೆಲ್ಲ ಇಲ್ಲ. ತಂದೆಯವರು ಮುಖ್ಯಮಂತ್ರಿಗಳಾಗಿರೋ ತನಕ ನಾನು ಖಂಡಿತ ಸಚಿವ ಸ್ಥಾನನ ಬಯಸೋದಕ್ಕೂ ಹೋಗೋದಿಲ್ಲ, ಕೇಳೋದಕ್ಕೂ ಹೋಗೋದಿಲ್ಲ.
ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಿಂತ ದುಡ್ಡೇ ಮೇಲಾಯಿತು ಅನ್ನೋ ಒಂದು ಅಳಲನ್ನ ಗುಡ್ ನ್ಯೂಸ್ ವಾಹಿನಿಗೆ ತೋಡ್ಕೊಳ್ತಾ ಇದ್ರು ಸರ್.
ಸಾರ್ವಜನಿಕವಾಗಿ ಎಲ್ರಿಗೂ ಆಗಿದ್ದರಿಂದ ಸರ್, ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅಧಿಕಾರಿಗಳು ತಕ್ಷಣ ಚಿಕಿತ್ಸೆ ಕೊಡಬೇಕಾಗಿತ್ತು. ಅದು ಯಾತಕ್ಕೆ ಆ ರೀತಿ ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಯಾರ್ಯಾರು ಅಧಿಕಾರಿಗಳು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ. ಮುಂದೆ ಇಂಥ ಘಟನೆಗಳು ಮರುಕಳಿಸದಂತೆ ನೋಡೋದಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ಮೊದಲನೇ ಮಗನಿಗೆ ಒಂದು ಉದ್ಯೋಗ ಕೊಡಿಸಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಎಲ್ಲಾದರೂ ನೋಡಿ ಖಾಸಗಿ ಕಂಪನಿಗಳಲ್ಲಿ ಕೊಡಿಸ್ತೀನಿ ಅಂತ ಹೇಳಿ ನಾವು ಭರವಸೆ ಕೊಟ್ಟಿದ್ದೀವಿ. ಅದನ್ನು ಬೇಗ
ವಿಧಾನಸಭೆಯಿಂದ ಪರಿಷತ್ಗೆ 7 ಸ್ಥಾನಗಳನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕಳೆದ ಬಾರಿ ಹಾಲಿ ಶಾಸಕರಾಗಿದ್ದರು ಕೂಡ ಆ ಕ್ಷೇತ್ರವನ್ನು ಹೈಕಮಾಂಡ್ನ ಒಂದು ನಿರ್ಧಾರದ ಮೇರೆಗೆ ತಂದೆಗೆ ತ್ಯಾಗ ಮಾಡಿದರು. ಈಗ ನಡೀತಕ್ಕಂಥ ಪರಿಷತ್ ಚುನಾವಣೆಯಲ್ಲಿ ಡಾಕ್ಟರ್ ಯತೀಂದ್ರರವರನ್ನು ಪರಿಷತ್ಗೆ ಕಳಿಸ್ಕೊಡ್ಬೇಕು ಅಂತೇಳಿ ದೊಡ್ಡ ಮಟ್ಟದ ಕೂಗು ಎದ್ದಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಡಾಕ್ಟರ್ ಯತೀಂದ್ರ ಅವರಿದ್ದಾರೆ. ಸರ್ ನಮಸ್ಕಾರ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೈಕಮಾಂಡ್ ಮಾಡಿದಂಥ ತೀರ್ಮಾನಕ್ಕೆ ನೀವು ಬದ್ಧರಾಗಿದ್ದರು. ಹಾಲಿ ಶಾಸಕರಾಗಿದ್ದರು ಕೂಡ ನಿಮ್ಮ ತಂದೆಗಾಗಿ ಕ್ಷೇತ್ರವನ್ನು ತ್ಯಾಗ ಮಾಡಿದರು. ಈ ಬಾರಿ ನೀವು ಪರಿಷತ್ಗೆ ಆಯ್ಕೆ ಆಗಬೇಕು ಅನ್ನೋ ಒಂದು ಕೂಗು ಬರ್ತಾ ಇದೆ. ಹೈಕಮಾಂಡ್ ಕೋಟಾದಲ್ಲೂ ಕೂಡ ನಿಮ್ಮ ಹೆಸರಿದೆ ಅನ್ನೋ ಮಾಹಿತಿ ಇದೆ. ಏನು ಸರ್ ಇದು ಆ್ಯಕ್ಚುಲಿ ಏನು ಗೊತ್ತಿದೆ?
ಕಳೆದ ಬಾರಿ ಚುನಾವಣೆಯಲ್ಲಿ ವರ್ಣಾ ಕ್ಷೇತ್ರದಲ್ಲಿ ನಾನು ಶಾಸಕ ಆಗಿದ್ದೆ. ಚುನಾವಣೆಗಿಂತ ಮುಂಚೆ 2018ರಿಂದ 23 ತನಕ. ಅದರ ನಂತರ ವರ್ಣಾದಲ್ಲಿ ನಾನು ನಿಲ್ಲಬೇಕು ಅನ್ನೋ ಇಚ್ಛೆ ಇತ್ತು. ಆದರೆ ಹೈಕಮಾಂಡ್ನವರು ಬೇಡ, ಈ ಬಾರಿ ತಂದೆಯವರ ವರ್ಣಾದಲ್ಲಿ ನಿಂತ್ಕೊಳ್ಳಿ, ಯಾಕೆ ಅಂತಂತಂದರೆ ಅವರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಪ್ರಚಾರ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ವರ್ಣಾ ಕ್ಷೇತ್ರ ನೋಡಿಕೊಂಡ್ರೆ ಅವ್ರಿಗೆ ಅವಾಗ ಬಿಡುವಾಗುತ್ತೆ. ಹಾಗಾಗಿ ವರ್ಣಾ ಕ್ಷೇತ್ರದಲ್ಲಿ ನಿಲ್ಲೋದು ಬೇಡ ಅಂತ ಹೇಳಿ ನನಗೆ ಸೂಚನೆ ಕೊಟ್ಟರು. ನಾನು ಹೈಕಮಾಂಡ್ ಅವರ ಸೂಚನೆಯನ್ನು ಪಾಲಿಸಿದ್ದೆ. ಸೊ ಹಾಗಾಗಿ ಖಂಡಿತ ನಿಮ್ಗೆ ಯಾವ್ದು ಸ್ಥಾನ ಕೊಡ್ತೀವಿ ಅಂತ ಹೇಳಿದರು. ಸೊ ಹೀಗಾಗಿ ಮತ್ತೆ ಈಗ ವಿಧಾನ ಪರಿಷತ್ ಸ್ಥಾನಗಳು ಖಾಲಿ ಆಗಿರೋದ್ರಿಂದ ನಾನು ಕೂಡ ಹೈಕಮಾಂಡ್ ಅವರಲ್ಲಿ ಮನವಿ ಮಾಡಿದ್ದೇನೆ.
ಆಗಿದ್ದ ನಿಮ್ಗೆ ಭರವಸೆ ಕೊಟ್ಟಿದ್ರೆ ಪರಿಷತ್ ಸದಸ್ಯರು ಮಾಡ್ಕೊಳ್ತೀವಿ ಅಂತ ಹೇಳಿ?
ಅಂತೇನಿಲ್ಲ, ಆದರೆ ಖಂಡಿತ ಯಾವುದಾದ್ರೂ ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸ್ಥಾನ ಕೊಟ್ಟು ನೀವು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಈ ಬಾರಿ ವಿಧಾನ ಪರಿಷತ್ ಸ್ಥಾನಗಳು ಖಾಲಿ ಆಗಿರೋದ್ರಿಂದ ನಾನು ಕೂಡ ಕೇಳಿದ್ದೇನೆ. ವರಿಷ್ಠರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ಬದ್ಧವಾಗಿ.
ಬೆಳಗ್ಗೆ ತಂದೆಯರು ಮಾತಾಡ್ತಾ ಹೇಳ್ತಾ ಇದ್ರು ಸರ್, ನೀವೇನು ಹೇಳ್ತಾ ಇದ್ರೆ ಅದನ್ನು ಹೇಳ್ತಾ ಇದ್ರು. ಮುಂದೆ ಏನಾದರೂ ಎರಡನೇ ಹಂತ ಅಥವಾ ಬೇರೆ ಥರದ ಆದಾಗ ಯತೀಂದ್ರರು ಒಳ್ಳೆ ಪೋಸ್ಟಿಂಗ್ಸ್ಗೆ ಬರ್ತಾರೆ, ಸಚಿವರಾಗ್ತಾರೆ ಅನ್ನೋ ಮಾತು ಕೂಡ ಇದೆ ಸರ್.
ಸಚಿವ ಸ್ಥಾನ ಅಲ್ಲ, ಅದೆಲ್ಲ ಇಲ್ಲ. ತಂದೆಯವರು ಮುಖ್ಯಮಂತ್ರಿಗಳಾಗಿರೋ ತನಕ ನಾನು ಖಂಡಿತ ಸಚಿವ ಸ್ಥಾನನ ಬಯಸೋದಕ್ಕೂ ಹೋಗೋದಿಲ್ಲ, ಕೇಳೋದಕ್ಕೂ ಹೋಗೋದಿಲ್ಲ. ಆದರೆ ML ವಿಧಾನ ಪರಿಷತ್ ಸದಸ್ಯನಾಗಬೇಕು ಅನ್ನುವಂಥ ಒಂದು ಮನವಿನ ಕೇಳ್ಕೊಂಡಿದ್ದೇನೆ ವರಿಷ್ಠರ ಹತ್ರ. ಆದರೆ ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ಬದ್ಧವಾಗಿ.
ತಂದೆ ನೀವೆಲ್ಲ ಹೋಗಿದ್ರಿ ಕೇಸಾಲುಂಡಿಗೆ, ಆ ಕುಟುಂಬ ಹೇಳ್ತಾ ಇತ್ತು ಸರ್, 30,000 ದುಡ್ಡಿದ್ದಿದ್ರೆ ನನ್ನ ಸಹೋದರ ಬದುಕ್ತಾ ಇದ್ದ, ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಿಂತ ದುಡ್ಡೇ ಮೇಲಾಯಿತು ಅನ್ನೋ ಒಂದು ಅಳಲನ್ನು ಗುಡ್ ನ್ಯೂಸ್ ವಾಹಿನಿಗೆ ತೋಡ್ಕೊಳ್ತಾ ಇದ್ರು ಸರ್. ಇದೇ ಥರದ ಘಟನೆಗಳು ನಡೆದರೆ ಬಡವರ ಪ್ರಾಣಕ್ಕೆ ಬೆಲೆ ಇಲ್ಲ ಅನ್ನೋ ಒಂದು ವಿಚಾರ.
ವೈದ್ಯಕೀಯ ಚಿಕಿತ್ಸೆ ಖರ್ಚು ದಿನೇ ದಿನೇ ಜಾಸ್ತಿ ಆಗ್ತಿದೆ, ಬಡವರು ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೆ ಅದು ಸಾರ್ವಜನಿಕವಾಗಿ ಎಲ್ರಿಗೂ ಆಗಿದ್ದರಿಂದ ಸರ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಧಿಕಾರಿಗಳು ತಕ್ಷಣ ಚಿಕಿತ್ಸೆ ಕೊಡಬೇಕಾಗಿತ್ತು. ಅದು ಯಾತಕ್ಕೆ ಆ ರೀತಿ ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಯಾರ್ಯಾರು ಅಧಿಕಾರಿಗಳು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ. ಮುಂದೆ ಇಂಥ ಘಟನೆಗಳು ಮರುಕಳಿಸದಂತೆ ನೋಡೋದಕ್ಕೆ ನಾವು ಖಂಡಿತ ಪ್ರಯತ್ನ ಪಡ್ತೀವಿ.
ಸರ್, ನಿನ್ನೆ ಕುಟುಂಬನ ಭೇಟಿ ಮಾಡಿದ್ರಿ ತಂದೆ ನೀವು, ಏನು ಉದ್ಯೋಗ?
ಕುಟುಂಬ ಅವ್ರನ್ನ ಭೇಟಿ ಮಾಡಿದ್ವಿ. ಪಾಪ ಅವ್ರು ಬಹಳ ದುಃಖದಲ್ಲಿದ್ದರು. ಆದರೆ ಆ ಭಾಗದ ಜನ ಎಲ್ಲ ತಂದೆಯವ್ರ ಮೊದಲಿಂದನೂ ಪರಿಚಯ. ಸೊ ಹಾಗಾಗಿ ಅವರು ತಮ್ಮ ಅಳನ್ನ ಹೇಳ್ಕೊಂಡ್ರು. ವೈಯಕ್ತಿಕವಾಗಿ ಪರಿಹಾರನ ಸ್ವಲ್ಪ ಜಾಸ್ತಿ ಮಾಡಿಕೊಡಿ ಅಂತ ಕೇಳಿದ್ರು. ಅದನ್ನು ತಂದೆಯವ್ರು ತಕ್ಷಣ ಒಪ್ಕೊಂಡು ಜಾಸ್ತಿ ಮಾಡಿಕೊಟ್ರು. ಅದಾದಮೇಲೆ ಅವ್ರ ಮಗನಿಗೆ ಪಾಪ ಒಂದು ಕೆಲಸ, ಇನ್ನೊಬ್ಬ ಮೊದಲನೇ ಮಗ ಒಬ್ಬರು ಇದ್ದಾರೆ, ಎರಡನೇ ಮಗ ತೀರ್ಕೊಂಡಿರೋದು. ಸೊ ಹಾಗಾಗಿ ಮೊದಲನೇ ಮಗನಿಗೆ ಒಂದು ಉದ್ಯೋಗ ಕೊಡಿಸಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಎಲ್ಲಾದರೂ ನೋಡಿ ಖಾಸಗಿ ಕಂಪ್ನಿಗಳಲ್ಲಿ ಕೊಡಿಸ್ತೀನಿ ಅಂತ ಹೇಳಿ ನಾವು ಭರವಸೆಯನ್ನು ಕೊಟ್ಟಿದ್ದೀವಿ. ಅದನ್ನು ಬೇಗ ಈಡೇರಿಸ್ಕೊಡ್ತೀವಿ. ತಗಡೂರಿನಲ್ಲಿ ನಾನು ಅವತ್ತೇ ಮೀಟಿಂಗ್ ಮಾಡಿದ್ದೆ, ಅಧಿಕಾರಿಗಳ ಮೀಟಿಂಗ್ ತೆಗೆದುಕೊಂಡಿದ್ದೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಹದೇವಪ್ಪ ಸರ್ ಅವರು ಕೂಡ ಬಂದು ಮೀಟಿಂಗ್ನ ತೆಗೆದುಕೊಂಡಿದ್ರು. ಸಿಚುಯೇಷನ್ ಕಂಟ್ರೋಲಲ್ಲಿದೆ, ಅಲ್ಲಿ ಅಂಥದ್ದು ತೊಂದರೆ ಏನಿಲ್ಲ. 3 ಬೋರ್ವೆಲ್ಗಳಲ್ಲಿ ಅಲ್ಲಿ ಕಲುಷಿತಗೊಂಡಿತ್ತು ನೀರು. ಸೊ ಹೀಗಾಗಿ ಅದನ್ನು ಸೀಲ್ ಆಫ್ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಉಳಿದೆಲ್ಲ ಬೋರ್ವೆಲ್ಗಳು ಏನಿದೆ ಮತ್ತು ವಾಟರ್ ಸೋರ್ಸಸ್ ಏನಿದೆ ಅದರ ಲ್ಯಾಬ್ ಟೆಸ್ಟ್ಗಳನ್ನೆಲ್ಲ ಮಾಡಿದ್ದಾರೆ. ಯಾವುದು ಸುರಕ್ಷಿತವಾಗಿದೆ ನೀರಿನ ಮೂಲ, ಅದನ್ನು ಮಾತ್ರ ನೀರು ತೆಗೆದುಕೊಳ್ಳೋಕ್ಕೆ ಜನರಿಗೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಜನರಿಗೆ ಆದಷ್ಟು ಮಳೆಗಾಲ ಮುಗಿಯೋ ತನಕ ಗುದ್ದಿಸಿ ಆರಿಸೋ ನೀರನ್ನ ತೆಗೆದು ಕುಡಿಬೇಕು ಅಂತೆಲ್ಲ ಹೇಳಿ ನಮ್ಮ ವೈದ್ಯಕೀಯ ಅಧಿಕಾರಿಗಳು ಹೋಗಿ ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಮನೆಗೂ ಹೋಗಿ ಎಲ್ಲಾದರೂ ವಾಂತಿ ಭೇದಿ ಲಕ್ಷಣಗಳು ಬಂದರೆ ತಕ್ಷಣ ಅವರಿಗೆ ಚಿಕಿತ್ಸೆ ಕೊಡಿಸುವಂಥ ಕೆಲಸನೂ ಕೂಡ ನಮ್ಮ ಆಶಾ ಕಾರ್ಯಕರ್ತರೆಲ್ಲ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪರಿಸ್ಥಿತಿ ನಿಯಂತ್ರಣದಲ್ಲಿ. ಡೊನಾಲ್ಡ್ ಅವರು ನಮ್ಮ ಜಿಲ್ಲಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥವ್ರು. ಪಾಪ ಅವರು ಈಗ ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಅವರಿಗೆ ಕ್ಯಾನ್ಸರ್ ಇತ್ತು. ಸೊ ಹಾಗಾಗಿ ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಅವ್ರು ತೀರ್ಕೊಂಡು ದಿವಸ ನಾ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಮತ್ತು ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ವೆಂಕಟೇಶ್ ಅವರು 3 ಜನ ಅವ್ರ ಮನೆಯವ್ರಿಗೆ ಬಂದು ಒಂದು ಸ್ವಾಂತನ ಹೇಳಬೇಕು ಅಂತ ಬಂದಿದ್ವಿ. ಬಟ್ ಅವರು ಮನೆಯಲ್ಲಿಲ್ಲ, ಬಹುಶಃ ಪ್ರೇಯರ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಅವ್ರು ಬಂದ ಮೇಲೆ ಖಂಡಿತ ಬಂದ್ಬಿಟ್ಟು.
ಇದು ಮಾನವೀಯ ಸಂದೇಶದ ಜನವಾಹಿನಿ.